ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ BB News Kannada. ಇವತ್ತು ನಮ್ಮ ಕನ್ನಡ ಚಳವಳಿಗಾರರು ಇವತ್ತು ಜನರಾಜ್ಯೋತ್ಸವ ಇಪ್ಪತ್ತು ಇಪ್ಪತ್ತೈದನ್ನ ಆಯೋಜಿಸ್ತಾ ಇದ್ದಾರೆ. ಇವತ್ತು ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ನಡೀತಿರೋ ಪ್ರೋಗ್ರಾಮ್ಗೆ ಎಷ್ಟು ಸಿದ್ಧತೆ ನಡೀತಿದೆ, ನಮ್ಮ ಚಳವಳಿಗಾರರು ಎಷ್ಟು ಸಿದ್ಧತೆ ಮಾಡ್ಕೊಂತಿದ್ದಾರೆ, ಎಷ್ಟು ಸಡಗರದಿಂದ ಎಲ್ಲರೂ ಹೊರಟಿದ್ದಾರೆ ಅಂತ ನೋಡ್ಕೊಂಬರೋಣ ಬನ್ನಿ.
ವೇದಿಕೆಯ ಮೇಲಿರುವ ಎಲ್ಲ ಮಹನೀಯರೇ, ಆಗಮಿಸಿರುವ ಎಲ್ಲ ಕನ್ನಡ ಪರ ಹೋರಾಟಗಾರರಿಗೆ ಎಪ್ಪತ್ತನೇ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ, ಎರಡು ವರ್ಷದ ಹಿಂದೆ ಮಾನ್ಯ ಮುಖ್ಯಮಂತ್ರಿಗಳು ಪ್ರಮಾಣವಚನ ಸ್ವೀಕಾರ ಮಾಡಿದ್ರು. ಅವತ್ತೇ ನಾನು ಯಾವುದೋ ಒಂದು ಕಾಯಿಲೆ ನಿಮಿತ್ತ ಆಸ್ಪತ್ರೆಗೆ ಸೇರಬೇಕಾಗಿತ್ತು. ಬೆಳಿಗ್ಗೆ ಎಂಟೂವರೆ ಗಂಟೆ ಒಂಬತ್ತು ಗಂಟೆಗೆ ನನಗೆ ನನ್ನ ಮನೆಗೆ ಒಂದು ವಾಹನ ಪ್ರೋಟೋಕಾಲ್ ಬರುತ್ತೆ, ಇವತ್ತು ಮುಖ್ಯಮಂತ್ರಿಗಳು ಪ್ರಮಾಣ ವಚನ ಸ್ವೀಕಾರ ಮಾಡ್ತಾ ಇದ್ದಾರೆ, ನೀವು ಮುಖ್ಯ ಅತಿಥಿಯಾಗಿ ಬರಬೇಕು ಅಂತ ಹೇಳ್ಬಿಟ್ಟು ಬಂದಾಗ ನಾನು ಅದನ್ನು ಎರಡು ದಿನ ಮುಂದಕ್ಕೆ ತಳೆದೆ. ಯಾಕೆ ಅಂತ ಹೇಳಿದರೆ ಇಂಥ ಒಂದು ದಿನವನ್ನು ನಾನು ನೋಡಬೇಕಾಗಿತ್ತು ಅಂತ ಕಾಣಿಸುತ್ತೆ. ಯಾಕೆ ಅಂತ ಹೇಳಿದ್ರೆ ಎಲ್ಲ ಕನ್ನಡ ಮನಸ್ಸುಗಳು ಇವತ್ತು ನಾವು ಒಂದಾಗಿ ಈ ರಾಜ್ಯದ ಸಮಸ್ಯೆ ಬಂದಾಗ ನಾವೆಲ್ಲರೂ ಕೂಡ ಒಟ್ಟಾಗಿ ಹೋರಾಟವನ್ನು ಮಾಡುವಂಥ ಶಕ್ತಿಯನ್ನು ಇವತ್ತು ನಾವೆಲ್ಲರೂ ಕೂಡ ಕಂಡುಕೊಂಡಿದ್ದೀವಿ. ಇವತ್ತು ಅಂಥ ಒಂದು ಒಳ್ಳೆಯ ಕೆಲಸವನ್ನು ಎಲ್ಲ ಕನ್ನಡ ಪರ ಸಂಘಟನೆಗಳು ನಾರಾಯಣಗೌಡರ ಮುಂದಾಳತ್ವದಲ್ಲಾಗಿದೆ. ಅದಕ್ಕೆ ನಾನು ಸಾಕ್ಷಿಯಾಗಿದ್ದೀನಿ. ನಮ್ಮ ಪ್ರವೀಣ್ ಕುಮಾರ್ ಶೆಟ್ಟಿಯವರು, ಜಗದೀಶ್ ಅವರು, ಹೀಗೆ ಹಲವಾರು ಜನ ನನ್ನ ಎಲ್ಲ ಗಣ್ಯ ರೂಪೇಶ್ ಕುಮಾರ್ ಆಗ್ಬೋದು, ಇದಕ್ಕೆ ಮೂಲ ನಮ್ಮ ಹರೀಶ್ ಮತ್ತು ಎಲ್ಲ ಗೆಳೆಯರು ಕೂಡ ಇವತ್ತಾಗಿದ್ದಾರೆ. ಸ್ನೇಹಿತರೆ, ಜಾತಿ ಮಾತಾಡೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ನಮ್ಮ ಬರಗೂರು ರಾಮಚಂದ್ರಪ್ಪನವರು ಒಂದು ಮಾತು ಹೇಳಿದ್ರು, ಹಳ್ಳಿಗಳಲ್ಲಿ ಕನ್ನಡ ಶಾಲೆಯನ್ನು ಉಳಿಸಿ ಅಂತ ಹೇಳಿಬಿಟ್ಟು. ಅದಕ್ಕೆ ನಾನು ಒತ್ತು ಕೊಡ್ತಾ, ಹಳ್ಳೀಲಿ ಐದು ವರ್ಷ, ಮೂರು ವರ್ಷ, ಎಂಟು ವರ್ಷದ ಮಕ್ಕಳಿಗೆ ಕನ್ನಡ ಪಾಠ ಹೇಳ್ಕೊಡ್ತಾರೆ ಸರ್. ನೀವು ವಿಧಾನಸೌಧದಲ್ಲಿ ನಲವತ್ತೈದು ಐವತ್ತನೇ ವಯಸ್ಸಿನವ್ರಿಗೆ ಕನ್ನಡದ ಪಾಠ ಹೇಳ್ಕೊಡ್ತೀರಿ.
ಎಷ್ಟು ಮಟ್ಟಿಗೆ ನಮ್ಗೆ ಖುಷಿ ಆಗುತ್ತೆ ಅಂತ ಹೇಳಿದ್ರೆ, ನೀವು ಆ ಒಂದು ಅರ್ಥಗರ್ಭಿತವಾದಂಥ ಆ ಪಾಠ ಹೇಳ್ಕೊಡ್ತೀರಲ್ಲ ಎಲ್ಲ ಶಾಸಕರಿಗೆ, ಅದು ನಮಗೆ ಹೆಮ್ಮೆ ಅನಿಸುತ್ತೆ. ಇವತ್ತು ನೀವು ಮುಖ್ಯಮಂತ್ರಿಗಳ ಆಗಿದ್ದೀರಾ. ನಾವು ಅನೇಕ ಬಾರಿ ನಿಮ್ಮನ್ನು ನಾವು ಭೇಟಿಯಾಗಿ ಕನ್ನಡದ ಸಮಸ್ಯೆ ಬಗ್ಗೆ ಚ ಆಗಿದೆ. ಇವತ್ತು ಮೂರು ವಿಚಾರಗಳನ್ನ ಇಟ್ಕೊಂಡು ನಾವು ಒಂದು ದ್ವಿಭಾಷಾ ಸೂತ್ರ, ಇವತ್ತು ನೀವು ದ್ವಿಭಾಷಾ ಸೂತ್ರದ ಪರವಾಗಿ ನಮ್ಮ ಜೊತೆ ಇದ್ದೀರಾ. ಎರಡನೇದು, ಸ್ಥಳೀಯರಿಗೆ ಉದ್ಯೋಗವನ್ನು ಕೊಡಬೇಕು ಅನ್ನೋದನ್ನು ನಾನು ತಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಮನವಿಯನ್ನು ಮಾಡ್ಕೊಳ್ತೀನಿ. ಹಾಗೆ ಇದು ಉದ್ಯೋಗದ ಬದುಕಿನ ಸಮಸ್ಯೆ. ಮತ್ತು ಕೇಂದ್ರ ಸರ್ಕಾರ ನಮ್ಮ ಮೇಲೆ ಹಿಂದಿಯನ್ನು ಹೇರುವಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ, ಅದಕ್ಕೆ ಅವಕಾಶ ಕೊಡಬಾರ್ದು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡಿಕೊಂಡು ಇವತ್ತು ನನಗೆ ಸನ್ಮಾನ ಮಾಡಿದ್ದಾರೆ. ಅದು ಅದಕ್ಕೆ ಎಷ್ಟು ಯೋಗ್ಯನೋ ಗೊತ್ತಿಲ್ಲ, ಆದರೂ ಅನೇಕ ಹೋರಾಟಗಳನ್ನು ಈ ನಾಡಿನ ಪರವಾಗಿ ನಾನು ಮಾಡಿದ್ದೀನಿ. ಅದು ಬೆಳಗಾಂ ಆಗಿರ್ಬೋದು, ಕೆ ಜಿ ಎಫ್ ಆಗಿರ್ಬೋದು, ಬೆಂಗಳೂರು ಆಗಿರ್ಬೋದು, ಹೀಗೆ ಹತ್ತು ಹಲವಾರು. ಬಿಳಿಮಲೆಯವರು ಏನು ಅನ್ಕೋಬಾರ್ದು. ಕರ್ನಾಟಕದಲ್ಲಿ ಒಂದು ಕನ್ನಡ ಸಾವಲ್ ಕಾವಲು ಸಮಿತಿಯನ್ನು ಮಾಡಿದಾಗ ನಾನು ಅದಕ್ಕೆ ವಿರೋಧ ಮಾಡಿದೆ. ಕರ್ನಾಟಕದಲ್ಲಿ ಕನ್ನಡ ಕಾಯ್ದಕ್ಕೆ ಕಾವಲು ಸಮಿತಿ ಬೇಕಾ? ಆಗ ಹೆಸರು ಬದಲಾವಣೆ ಆಯಿತು. ಇಲ್ಲ ಇಲ್ಲ, ಅದು ಅಭಿವೃದ್ಧಿ ಮಾಡಿಕೊಳ್ಳೋಣ ಅಂತ ಆಗಿನ ಅಧ್ಯಕ್ಷರು ಮಾನ್ಯ ನಮ್ಮ Siddaramaiah ನವರು. ನಮಗೆ ಹೆಮ್ಮೆ ಅನಿಸುತ್ತೆ ಅಂಥವ್ರನ್ನ ಇವತ್ತು ನಾವು ಮುಖ್ಯಮಂತ್ರಿಗಳನ್ನಾಗಿ ಪಡ್ಕೊಂಡಿದ್ದೀವಿ. ಅವರು ಖಂಡಿತವಾಗಿ ಗ್ರಾಮಾಂತರ ಪ್ರದೇಶದಿಂದ ಬಂದವರು, ಅವ್ರಿಗೆಲ್ಲವೂ ಗೊತ್ತಿದೆ, ಎಲ್ಲವೂ ಗೊತ್ತಿದೆ, ನಾವೇನೂ ಹೇಳಬೇಕಾಗಿಲ್ಲ. ಆದರೆ ಕೆಲವು ಸಾರಿ ಅವ್ರ ಮೇಲೆ ಒತ್ತಡ ಇರುತ್ತೆ, ಅದನ್ನು ನಾವು ಸಹಿಸ್ಕೊಂಡಿದ್ದೀವಿ ಸರ್. ಆ ಒತ್ತಡಗಳು ನಿಮ್ಮ ಮೇಲೆ ಯಾವ ಥರ ಬರುತ್ತೆ ಒಬ್ಬ ಮುಖ್ಯಮಂತ್ರಿ ಮೇಲೆ ಅನ್ನೋದನ್ನು ನಾವು ಅರ್ಥಕೊಂಡಿದ್ದೀವಿ. ಅದರಿಂದ ನಿಮ್ಮನ್ನು ಕೇಳಿಲ್ಲ. ಯಾಕೆ ಅಂತ ಹೇಳಿದ್ರೆ, ಇವತ್ತು ನೀವು ಕರ್ನಾಟಕದಲ್ಲಿ ಕನ್ನಡ ಉಳಿಬೇಕಾಗಿದ್ದರೆ ನಾವಿವತ್ತು ದೇವರಾಜ ಅರಸು ಹೆಸರು ಹೇಳ್ತೀವಿ. ಕಾವೇರಿ ವಿಚಾರದಲ್ಲಿ ಬಂಗಾರಪ್ಪನವರು ನಿಷೇಧಾಜ್ಞೆ ಹೊರಡಿಸಿದ್ರು, ನೀರು ಬಿಡಲ್ಲ ಅಂತ. ಇವತ್ತು ಈ ರಾಜ್ಯದಲ್ಲಿ ಈ ಮಣ್ಣಿನ ಮಕ್ಕಳಿಗೆ ಉದ್ಯೋಗ ಕೊಡ್ತೀನಿ, ದ್ವಿಭಾಷಾ ಸೂತ್ರವನ್ನು ತರ್ತೀನಿ ಅಂತ ಹೇಳಿದ್ರೆ ನೀವು ಕೆಂಗಲ್ ಹನುಮಂತಯ್ಯ ಮತ್ತು ದೇವರಾಜ ಅರಸು ಅವರ ಸಾಲಿನಲ್ಲಿ ನೀವು ನಿಂತು ಹೋಗ್ತೀರಾ ಸರ್. ಅದೊಂದನ್ನೇ ನಾವು ಬಯಸೋದು ನಿಮ್ಮಿಂದ, ಬೇರೆ ಏನೂ ಅಲ್ಲ. ಕೆಲವು ಉದಾಹರಣೆ ಹೇಳ್ಬೋದು ನಾನು, ಸಭೆ ಇಲ್ಲ. ನಾವೆಲ್ಲರೂ ಇವತ್ತು ಇಲ್ಲೇ ಜಯಮಾಲ ಅವರು ಕೂತಿದ್ದಾರೆ. ನಿಮ್ಮ ಮುಂದೆ ಬಂದು ಒಂದು ಬೇಡಿಕೆಯನ್ನು ಇಟ್ಟು ಚಿತ್ರರಂಗ ನಶಿಸಿ ಹೋಗ್ತಾ ಇದೆ, ಇನ್ನೂರು ರೂಪಾಯಿ ಟಿಕೆಟ್ ಮಾಡಿ ಅದರ ಮೇಲೆ ಮಾಡಬೇಡಿ, ಇಲ್ಲಿ ಪರಭಾಷೆಯವರು ಇಲ್ಲಿ ಉದ್ಧಾರ ಆಗ್ತಾ ಇದ್ದಾರೆ, ಕನ್ನಡ ನಶಿಸಿ ಹೋಗ್ತಾ ಇದೆ ಅಂತ ಹೇಳಿದಾಗ ಎಲ್ಲರನ್ನೂ ಕರೆದ್ರಿ ನೀವು, ಅಧಿಕಾರಿಗಳನ್ನು ಕರೆದು ಚರ್ಚೆ ಮಾಡಿ ಅಧಿಕಾರಿಗಳಿಂದ ಮಾಹಿತಿ ಪಡ್ಕೊಂಡ್ರಿ. ಪರಭಾಷೆಯಿಂದ ಎಷ್ಟು ಹಣ ಬರುತ್ತೆ, ಕನ್ನಡದಿಂದ ಎಷ್ಟು ಹಣ ಬರುತ್ತೆ ಅಂದರು. ಪರಭಾಷೆಯಿಂದ ತೊಂಬತ್ತೇಳು ಕೋಟಿ ಈ ವರ್ಷದಲ್ಲಿ ಬಂದಿದೆ ಸರ್.
ಕೇವಲ ಮೂವತ್ತೇಳು ಕೋಟಿ ಮಾತ್ರ ಕನ್ನಡ ಚಿತ್ರರಂಗದಿಂದ ಬಂದಿದೆ ಅಂತ ಹೇಳಿದಾಗ ನೀವೊಂದು ದೊಡ್ಡ ಮಾತಾಡಿದ್ರೆ ಅದನ್ನು ನನ್ನ ಜೀವನ ಪರ್ಯಂತ ನಾನು ಮರೆಯೋದಿಲ್ಲ. ಏನಂದ್ರಿ ಅವರಿಗೆ, ರೀ ನಾನು ಬೇರೆ ಭಾಷೆ ಉದ್ಧಾರ ಮಾಡೋಕ್ಕೆ ಇಲ್ಲಿ ಕೂತಿಲ್ಲ ಮುಖ್ಯಮಂತ್ರಿಯಾಗಿ, ನನ್ನ ಕನ್ನಡ ಚಿತ್ರರಂಗ ಉದ್ಧಾರ ಆಗಬೇಕು, ಕನ್ನಡ ಉದ್ಧಾರ ಆಗಬೇಕು. ಆ ಎಂ ತೊಂಬತ್ತೇಳು ಕೋಟಿ ಏನು ಮಹಾ ನನಗೆ ಲಕ್ಷ ಕೋಟ್ಯಾಂತ ಲಕ್ಷಾಂತ ಲಕ್ಷಾಂತರ ರೂಪಾಯಿ ಬಡ್ಜೆಟ್ನ ಮಾಡಿ ಮಾಡ್ತೀನಿ, ಇದು ಯಾವ ಮಹಾ ನನಗೆ ಇಲ್ಲ, ಇನ್ನೂರು ರೂಪಾಯೇ ಮಾಡಿ ಅಂತ ಹೇಳ್ಬಿಟ್ಟು ಹೇಳಿದಂಥ ಮುಖ್ಯಮಂತ್ರಿ ಇವತ್ತು ಮಾಡಿದ್ದೀರ. ಯಾರೋ ಕೋರ್ಟ್ಗೆ ಹೋಗಿದ್ದಾರೆ, ಆಗಲಿ, ಇವತ್ತು ನಿಮ್ಮಿಂದ ನಾವು ಭಾಳಷ್ಟು ನಿರೀಕ್ಷೆಯನ್ನು ಇಟ್ಕೊಂಡಿದ್ದೀವಿ. ನಿಮ್ಮ ಹೆಸರು ಕೊನೆಯವರೆಗೂ ಇಲ್ಲಿ ಬಂದಿರುವಂಥ ಎಲ್ಲರೂ ಕೂಡ ನಿಮ್ಮ ಹೆಸರನ್ನ ಹೇಳಬೇಕು ಅಂತ ಒಂದು ಎರಡು ಪುಣ್ಯದ ಕೆಲಸವನ್ನು ಮಾಡಿ ನೀವು ನಮಗೆ ಆಸರೆಯಾಗಿ ನಿಂತ್ಕೋಬೇಕು ಅಂತ ಹೇಳ್ಬಿಟ್ಟು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ಕೇಳ್ಕೊಳ್ತೀನಿ. ಆ ನಂಬಿಕೆ ನನಗಿದೆ. ಯಾಕೆ ಅಂತ ಹೇಳಿದ್ರೆ ವೇದಿಕೆ ಮೇಲೆ ಮಾತಾಡಿ ಸುಳ್ಳು ಹೇಳೋದು ನಿಮ್ಮ ಜೀವಮಾನದಲ್ಲಿಲ್ಲ, ಅದನ್ನು ನಾನು ಹತ್ತಿರದಿಂದ ನೋಡಿದ್ದೀನಿ. ಏನು ಹೇಳ್ತೀರೋ ಅದರಲ್ಲಿ ನಡ್ಕೊಳ್ತೀರಾ. ಆ ನಂಬಿಕೆಯನ್ನು ನಾವು ನಿಮ್ಮ ಮೇಲೆ ಇಟ್ಕೊಂಡು ಇವತ್ತು ಎಲ್ಲರೂ ಕೂಡ ನಾವು ಕನ್ನಡ ಪರ ಹೋರಾಟಗಾರರು ಒಂದಾಗಿ ಈ ನಾಡನ್ನು ಕಟ್ಟುವಂಥ ಕೆಲಸವನ್ನು ಮಾಡೋದಕ್ಕೆ ಹೊರಟಿದ್ದೀವಿ, ಉಳಿಸುವಂಥ ಕೆಲಸವನ್ನು ಕೂಡ ಮಾಡೋದಕ್ಕೆ ಹೊರಟಿದ್ದೀವಿ. ನಿಮ್ಮ ನಿಮ್ಮ ಸಹಕಾರ, ನಿಮ್ಮ ಆಶೀರ್ವಾದ ಈ ಎಲ್ಲ ಕನ್ನಡ ಪರ ಹೋರಾಟಗಾರರ ಮೇಲೆ ಬೇಕು ಅಂತ ಹೇಳಿಕೊಂಡು ಮತ್ತೊಮ್ಮೆ ಈ ಒಂದು ಸಭೆಯಲ್ಲಿ ನನ್ನ ಸನ್ಮಾನಿಸಿದ್ದಕ್ಕೆ ನಾನೆಲ್ಲ ಕನ್ನಡ ಪರ ಹೋರಾಟಗಾರರಿಗೆ, ಬಂದಿರುವಂಥ ಎಲ್ಲ ನನ್ನ ಆತ್ಮೀಯರಿಗೆ ವಂದನೆಗಳನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಸಿರಿಗನ್ನಡಂ ಗೆಲ್ಲಿಗೆ, ಸಿರಿಗನ್ನಡಂ ಬಾಳಿಗೆ.
ವಿಶೇಷವಾಗಿ ನಾವು ಯಾವಾಗಲೂ ಏನು ಮಾತಾಡ್ತೇವೆ, ಕನ್ನಡಕ್ಕೆ ಬಹಳ ಕುತ್ತಿದೆ ಅಂತ. ನಿಜ ಕುತ್ತಿದೆ, ಇವತ್ತಲ್ಲ, ಶತಶತಮಾನಗಳಿಂದಲೂ ಕನ್ನಡ ಸವಾಲುಗಳನ್ನು ಎದುರಿಸ್ಕೊಂಡು ಬಂದಿದೆ. ಆದರೆ ಕನ್ನಡದ ಶಕ್ತಿ ಏನು ಅಂತ ಅಂದರೆ, ಆಳಲು ಬಂದವರನ್ನು ಅರಗಿಸಿಕೊಳ್ಳುವ ಶಕ್ತಿ ಕನ್ನಡಕ್ಕಿದೆ. ಯಾರೇ ಬರಲಿ ಆಳೋದಕ್ಕೆ. ಕುವೆಂಪು ಅವರು ಒಂದು ಕಡೆ ಹೇಳಿದರು, ರಾಜನುಡಿ ಎಂದೆಂದು, ರಾಷ್ಟ್ರನುಡಿ ಎಂದೊಂದು, ದೇವನುಡಿ ಎಂದೊಂದು ಹತ್ತಿ ಜಗ್ಗಿ, ನಿರಿನಿಟಿಲು ನಿಟಿಲೆಂದು ಕ ನಿರಿನಿಟಿಲು ನಿಟಿಲೆಂದು ಮುರಿಯುತ್ತಿದೆ ಕನ್ನಡಮ್ಮನ ಬೆನ್ನು ಬಳಿಕಿ ಬಗ್ಗಿ ಅಂತ. ರಾಜನುಡಿ, ರಾಷ್ಟ್ರನುಡಿ, ದೇವನುಡಿ ಏನೇನೋ ಹೇಳ್ತಾ ಬಂದರು ನಿಜ. ಆದರೆ ಕನ್ನಡ ಇಂಗ್ಲೀಷನ್ನು ಅರಗಿಸ್ಕೊಂಡಿತು, ಹಿಂದಿಯನ್ನು ಎದುರಿಸ್ತು, ಸಂಸ್ಕೃತವನ್ನು ಅರಗಿಸ್ಕೊಂಡಿತು. ಶತಶತಮಾನದಿಂದ ನಮ್ಮನ್ನು ಆಳುವುದಕ್ಕೆ ಬಂದಂಥವರನ್ನೆಲ್ಲ ಅರಗಿಸಿಕೊಳ್ಳುವ ಶಕ್ತಿ ಕನ್ನಡಕ್ಕಿರೋದ್ರಿಂದಲೇ ಕನ್ನಡಕ್ಕೆ ಯಾವತ್ತೂ ಸಾವಿಲ್ಲ. ಆದರೆ ಕನ್ನಡಕ್ಕೆ ಸವಾಲುಗಳಿವೆ. ಆ ಸವಾಲುಗಳಿಗೆ ಉತ್ತರ ಕೊಡೋದಕ್ಕೆ ಬೇಕಾಗಿರ್ತಕ್ಕಂಥ ಜನಶಕ್ತಿ ಇದೆಯಲ್ಲ, ಆ ಜನಶಕ್ತಿಯ ಸಂಕೇತ ಈ ವೇದಿಕೆ ಅಂತ ನಾನು ಭಾವಿಸಿಕೊಂಡಿದ್ದೇನೆ. ಹಾಗಾಗಿಯೇ ಇದೊಂದು ಐತಿಹಾಸಿಕವಾದಂತಹ ಸಮಾರಂಭ. ಇದನ್ನು ಜನ ರಾಜ್ಯೋತ್ಸವ ಅಂತ ಕರೆಯಲಾಗಿದೆ. ಬಹಳ ಒಳ್ಳೆಯ ಹೆಸರು, ನನಗೆ ಬಹಳ ಪ್ರಿಯವಾದ ಹೆಸರು. ಯಾಕೆ ಅಂತಂದರೆ ಜನರಿಲ್ಲದೆ ರಾಜ್ಯ ಇಲ್ಲ, ರಾಜ್ಯ ಇಲ್ಲದೆ ಜನಪ್ರತಿನಿಧಿಗಳಿಲ್ಲ. ಹಿಂದೆ ಹೋದರೆ ಜನರಿಲ್ಲದೆ ರಾಜ್ಯ ಇಲ್ಲ, ರಾಜ್ಯ ಇಲ್ಲದೆ ರಾಜರಿಲ್ಲ. ಅದ್ರಾಗಿ ಜನರೇ ಬಹಳ ಮುಖ್ಯ. ಎಲ್ಲಿ ಕನ್ನಡದ ಚಿಂತನೆ ಮತ್ತು ಕನ್ನಡ ಹೋರಾಟಗಳು ಜನಕೇಂದ್ರಿತವಾಗಿ ನಡೆಯುತ್ತವೋ ಅವು ನಿಜವಾದ ಅರ್ಥದಲ್ಲಿ ಪ್ರಜಾಸತ್ತಾತ್ಮಕವಂಥ ಹೋರಾಟಗಳು. ನಾನು ಪ್ರತಿ ಸಾರಿ ನಂಬಿರೋದು ಏನು ಅಂದರೆ, ನೀವು ಕನ್ನಡ ಜನರನ್ನು ಉಳಿಸಿ, ಅವರು ಕನ್ನಡವನ್ನು ಉಳಿಸ್ತಾರೆ. ಕನ್ನಡ ಜನರನ್ನು ಉಳಿಸೋದು ಅಂದರೆ ಏನು? ಕನ್ನಡ ಜನಕ್ಕೆ ಒಳ್ಳೆಯ ಶಿಕ್ಷಣ ಕೊಡಿ, ಕನ್ನಡ ಜನಕ್ಕೆ ಕನ್ನಡದ ಹೆಸರಿನಲ್ಲಿ ಉದ್ಯೋಗ ಕೊಡಿ, ಅವ್ರಿಗೆ ಅನ್ನ ಕೊಡಿ ಕನ್ನಡದ ಹೆಸರಿನಲ್ಲಿ. ಕನ್ನಡದಿಂದ ನಾವು ಬದುಕೋದಕ್ಕೆ ಸಾಧ್ಯ ಎನ್ನುವ ವಾತಾವರಣವನ್ನು ನಿರ್ಮಾಣ ಮಾಡಿದರೆ ಕನ್ನಡ ಜನ ತಮಗೆ ತಾವೇ ಕನ್ನಡವನ್ನು ಉಳಿಸ್ಕೊಳ್ತಾರೆ. ನಾವು ಹೆಚ್ಚು ವೇದಿಕೆ ಮೇಲೆ ಭಾಷಣ ಮಾಡಬೇಕಾಗಿರೋದಿಲ್ಲ. ಆದರೆ ನಮ್ಮ ಸನ್ನಿವೇಶ ಹಾಗಿಲ್ಲ. ಕನ್ನಡವನ್ನು ಅನ್ನದ ಭಾಷೆಯನ್ನಾಗಿ ಮಾಡಿ ಅನ್ನೋದರ ಅರ್ಥ ಏನು ಅಂತಂದರೆ, ಅನ್ನದ ಭಾಷೆ ಆಗಬೇಕು ಅಂದರೆ ಕನ್ನಡವನ್ನು ಓದ್ದವರಿಗೆ, ಕನ್ನಡವನ್ನು ನಂಬಿದವರಿಗೆ ಈ ರಾಜ್ಯದ ಒಳಗಡೆ ಬದುಕೋದಕ್ಕೆ ಸಾಧ್ಯ, ಹಸಿವನ್ನು ಹಿಂಗ್ಸೋದಕ್ಕೆ ಸಾಧ್ಯ, ಉದ್ಯೋಗ ಸಿಗೋಕ್ಕೆ ಸಾಧ್ಯ ಅನ್ನುವಂಥ ವಾತಾವರಣವನ್ನು ನಿರ್ಮಾಣ ಮಾಡೋದಿದೆಯಲ್ಲ, ಅದೇ ಕನ್ನಡದ ಅನ್ನದ ಭಾಷೆ ಅನ್ನೋದಕ್ಕೆ. ಕನ್ನಡದ ಇನ್ನೊಂದು ವಿಶೇಷ ಏನು ಅಂದರೆ, ಕನ್ನಡ ಜಾತ್ಯತೀತವಾದ ಕನ್ನಡ. ಕನ್ನಡವನ್ನು ಕಟ್ಟಿದವರು ಯಾರು? ಇ ಪಿ ರೈಸ್ ಮತ್ತು ಫ್ಲೀ ಫ್ಲೀಟ್ ಅಂತಕ್ಕಂಥವ್ರು ಕನ್ನಡ ಶಾಸನಗಳನ್ನು ಕೊಟ್ಟರು. ಕಿಟ್ಟಲ್ ಅವರು ಕನ್ನಡದ ನಿಘಂಟನ್ನು ಕೊಟ್ಟರು. ನಿಸಾರ್ ಅಹಮದ್ ಅವರು, ಅಕ್ಬರ್ ಅಲಿ, ಸಾರಾ ಅಬೂಬಕರ್, ಬಾನು ಮುಷ್ತಾಕ್ ಮುಂತಾದಂಥವರು ಕನ್ನಡದಲ್ಲಿ ಬರಿತಾ ಹೋದರು. ಮಹಿಳೆಯರು ಕನ್ನಡದಲ್ಲಿ ಬರೆದ್ರು, ಎಲ್ಲ ಜಾತಿ ಜನಾಂಗದವರು ಕನ್ನಡದಲ್ಲಿ ಬರೆದರು. ಕನ್ನಡದ ಏಕೀಕರಣದ ಸಂದರ್ಭದಲ್ಲಿ ಹುತಾತ್ಮರಾದಂಥ ಏಕೈಕ ವ್ಯಕ್ತಿಯ ಹೆಸರು ರಂಜಾನ್ ಸಾಬ್ ಅಂತ. ಇದು ಏನನ್ನು ತೋರಿಸುತ್ತೆ ಅಂದರೆ, ಕನ್ನಡದ ಒಳಗಡೆ ಅಂತಃಶಕ್ತಿಯಾಗಿ ಜಾತ್ಯತೀತತೆ ಇದೆ. ಅದರ ಜೊತೆಗೆ ಕನ್ನಡದ ಒಳಗಡೆ ನಿಜವಾದ ಅರ್ಥದಲ್ಲಿ ಸೌಹಾರ್ದತೆ ಇದೆ, ಒಕ್ಕೂಟ ವ್ಯವಸ್ಥೆ ಇದೆ. ನಾಡಗೀತೆಯನ್ನು ಅರ್ಥ ಮಾಡಿಕೊಂಡ್ರೆ ಇಡೀ ಕರ್ನಾಟಕವನ್ನು ಅರ್ಥ ಮಾಡಿಕೊಂಡಾಗೆ. ನಾಡಗೀತೆ ಏನು ಕುವೆಂಪು ಅವರು ಕೊಟ್ಟಿದ್ದಾರೆ, ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನೋದೇ ಒಂದು ಸೌಹಾರ್ದತೆ ಅದು.
ಸರ್ವರಿಗೆ ಸಮಬಾಳು, ಸರ್ವರಿಗೆ ಸಮಪಾಲು ಅಂತ ಕುವೆಂಪು ಹೇಳಿದ್ದೇ ಸಮಾನತೆ. ಹಾಗಾಗಿ ನನಗೆ ಕನ್ನಡ ಯಾವತ್ತು ಇದು ಜಾತ್ಯತೀತವಾದ ಕನ್ನಡ, ಇದು ಸೌಹಾರ್ದತೆಯ ಕನ್ನಡ, ಇದು ಸಮಾನತೆಯ ಕನ್ನಡ. ನಾವು ಕರ್ನಾಟಕದ ಒಳಗಡೆ ಸೌಹಾರ್ದತೆಯನ್ನು, ಜಾತ್ಯತೀತತೆಯನ್ನು ಮತ್ತು ಸಮಾನತೆಯನ್ನು ಕಾಪಾಡಿಕೊಳ್ಳುವ ವಾತಾವರಣವನ್ನು ನಿರ್ಮಾಣ ಮಾಡೋದಕ್ಕೆ ಸಾಧ್ಯ ಆದರೆ ಅದು ಬಹುದೊಡ್ಡ ಕನ್ನಡಾಭಿಮಾನ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಈ ಸಂದರ್ಭದ ಒಳಗಡೆ ಈ ಎಲ್ಲ ಸಂಘಟನೆಗಳು ಸೇರಿವೆಯಲ್ಲ, ಮುಖ್ಯವಾಗಿ ಆಗಬೇಕಾಗಿರುವಂಥ ಕೆಲಸ ಏನಂದರೆ ಕನ್ನಡಕ್ಕೆ ಮತ್ತು ಕರ್ನಾಟಕಕ್ಕೆ ಆಗಬೇಕಾಗಿರುವ ಕಾರ್ಯಕ್ರಮಗಳ ಒಂದು ಆದ್ಯತೆಯ ಕಾರ್ಯಸೂಚಿಯೊಂದನ್ನು ನಾವು ಸಿದ್ಧ ಮಾಡಬೇಕಾಗಿರುತ್ತೆ. ಶಿಕ್ಷಣಕ್ಕೆ ಏನಾಗಬೇಕು, ಉದ್ಯೋಗಕ್ಕೆ ಏನಾಗಬೇಕು, ಎಲ್ಲ ಸಂಘಟನೆಗಳು ಒಪ್ಕೊಳ್ತಕ್ಕಂತಹ ಒಂದು ಕನಿಷ್ಠ ಕಾರ್ಯಕ್ರಮದ ಕಾರ್ಯಸೂಚಿಯೊಂದನ್ನು ನಾವು ರೂಪಿಸಿ ಅದನ್ನು ಮುಂದೆ ಇಟ್ಕೊಂಡು ಎಲ್ಲ ಸಂಘಟನೆಗಳು ಒಗ್ಗಟ್ಟಾಗಿ ಸರ್ಕಾರದ ಮುಂದೆ ಮಂಡಿಸಬೇಕಾಗಿದೆ. ಅಂಥದ್ದೊಂದು ಸಾಮಾನ್ಯ ಕಾರ್ಯಸೂಚಿಯನ್ನು ಸಿದ್ಧ ಮಾಡುವ ಜವಾಬ್ದಾರಿ ಎಲ್ಲ ಸಂಘಟನೆಗಳ ಮೇಲೆ, ನಮ್ಮೆಲ್ಲರ ಮೇಲೆ ಇದೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಆಗ ಈ ಸಂಘಟನೆಗಳು ಸಾರ್ಥಕವಾದಂಥ ಕೆಲಸ ಮಾಡಿದಾಗುತ್ತೆ. ಇನ್ನು ನಿಮ್ಮ ಹೆಚ್ಚು ಸಮಯವನ್ನು ತೆಗೆದುಕೊಳ್ಳದೆ ನಾನು ವಿಶೇಷವಾಗಿ ಶಿಕ್ಷಣ ಕ್ಷೇತ್ರದಿಂದಲೂ ಬಂದಿರೋನಾದದ್ದರಿಂದ ನಾನು ಒಂದು ಈ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಎದುರಿಗೆ ಒಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಇದು ಇವತ್ತು ಇತ್ತೀಚಿನ ದಿನಗಳಲ್ಲಿ ಕರ್ನಾಟಕದಲ್ಲಿ ವಿಶೇಷವಾಗಿ ಶಾಲಾ ಶಿಕ್ಷಣದಲ್ಲಿ ಅನೇಕ ಗೊಂದಲಗಳು ನಿರ್ಮಾಣ ಮಾಡ್ತೀವಿ. ಮುಖ್ಯಮಂತ್ರಿಗಳು ನನಗೆ ಸಮಯ ಕೊಟ್ಟಿದ್ದರು, ಸುಮಾರು ಇಪ್ಪತ್ತು ನಿಮಿಷಗಳ ಕಾಲ ನನ್ನ ಮಾತನ್ನು ಅವರು ಕೇಳಿದರು. ಏನೇನು ಸಮಸ್ಯೆ ಇದೆ ಅಂತ ಅಲ್ಲೇ ವಿವರಿಸಿದ್ದೀನಿ, ಮತ್ತೆ ಇಲ್ಲಿ ವಿವರ ಹೇಳೋಕೆ ಹೋಗೋದಿಲ್ಲ ನಾನು. ಆದರೆ ಸಚಿವರು ಕನ್ನಡ ಶಾಲೆಗಳನ್ನು ಮುಚ್ಚುವುದಿಲ್ಲ ಅಂತಾರೆ, ಇನ್ನೊಂದು ಕಡೆ ಯಾವುದೋ ಜಿಲ್ಲೆಯ ಶಿಕ್ಷಣಾಧಿಕಾರಿಗಳು ಏಳು ಶಾಲೆಗಳನ್ನು ನೀವು ಕೆ ಪಿ ಎಸ್ ಅಲ್ಲಿ ವಿಲೀನಗೊಳಿಸಿ ಅಂತ ಆದೇಶ ಮಾಡ್ತಾರೆ. ಈ ಥರದ ಒಂದು ಗೊಂದಲ ನಮ್ಮ ನಡುವೆ ಇದೆ. ಇಲ್ಲಿ ಕನ್ನಡ ಶಾಲೆಗಳನ್ನು ಉಳಿಸೋದು ಅನ್ನೋದ್ರ ಅರ್ಥ ಏನಂದರೆ ಬರೀ ಶಾಲೆ ಉಳಿಸೋದಲ್ಲ. ಒಂದು ಹಳ್ಳಿನಲ್ಲಿ ಒಂದು ಶಾಲೆ ಇದ್ದರೆ ಅಲ್ಲಿ ಸ್ವಾತಂತ್ರ್ಯೋತ್ಸವ ನಡೆಯುತ್ತೆ, ಅಲ್ಲಿ ಕನ್ನಡ ರಾಜ್ಯೋತ್ಸವ ನಡೆಯುತ್ತೆ, ಅಲ್ಲಿ ಅಂಬೇಡ್ಕರ್ ಜಯಂತಿ ನಡೆಯುತ್ತೆ, ಅಲ್ಲಿ ಗಾಂಧಿ ಜಯಂತಿ ನಡೆಯುತ್ತೆ, ಅಲ್ಲಿ ಮಕ್ಕಳ ದಿನಾಚರಣೆ ನಡೆಯುತ್ತೆ. ನೀವು ಒಂದು ಕನ್ನಡ ಶಾಲೆ ನೀವು ಹಳ್ಳಿಗಳಿಂದ ತೆಗೆದು ಬಿಡಿ, ಅಲ್ಲಿ ಸ್ವಾತಂತ್ರ್ಯೋತ್ಸವ ನಡೆಯೋದಿಲ್ಲ, ಗಣರಾಜ್ಯೋತ್ಸವ ನಡೆಯೋದಿಲ್ಲ, ಅಂಬೇಡ್ಕರ್ ಜಯಂತಿ ನಡೆಯೋದಿಲ್ಲ, ಕನ್ನಡ ರಾಜ್ಯೋತ್ಸವ ನಡೆಯೋದಿಲ್ಲ. ಆದ್ದರಿಂದ ನೀವು ಕನ್ನಡ ಶಾಲೆಯನ್ನು ಹಳ್ಳಿಗಳಲ್ಲಿ ಕಡೇ ಪಕ್ಷ ಕಿರಿಯ ಪ್ರಾಥಮಿಕ ಶಾಲೆ ಇದೆಯಲ್ಲ, ಕಡ್ಡಾಯ ಶಿಕ್ಷಣ ಕಾಯ್ದೆಯ ಪ್ರಕಾರ ಎರಡು ಕಿಲೋಮೀಟ್ರಿಗೆ ಒಂದು ಕಿರಿಯ ಶಾಲೆ ಇರಬೇಕು, ಮೂರು ಕಿಲೋಮೀಟ್ರಿಗೆ ಒಂದು ಹಿರಿಯ ಪ್ರಾಥಮಿಕ ಶಾಲೆ ಇರಬೇಕು, ಐದು ಕಿಲೋಮೀಟ್ರಿಗೆ ಒಂದು ಪ್ರೌಢಶಾಲೆ ಇರಬೇಕು. ಹಳ್ಳಿಗಳಲ್ಲಿ ಕಡೇ ಪಕ್ಷ ಕಿರಿಯ ಪ್ರಾಥಮಿಕ ಶಾಲೆಯನ್ನು ಉಳಿಸಿದರೆ ಅಲ್ಲಿ ಸ್ವಾತಂತ್ರ್ಯೋತ್ಸವ ನಡೆಯುತ್ತೆ, ರಾಜ್ಯೋತ್ಸವ ನಡೆಯುತ್ತೆ, ಅಂಬೇಡ್ಕರ್ ಜಯಂತಿ, ಗಾಂಧಿ ಜಯಂತಿ, ಮಕ್ಕಳ ದಿನಾಚರಣೆ ಎಲ್ಲ ನಡೆಯುತ್ತೆ.
ಅಂಥ ಒಂದು ಧೀಶಕ್ತಿ ಇದೆಯಲ್ಲ, ಅದು ಬಹಳ ಮುಖ್ಯವಾದದ್ದು ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಅದರ ಜೊತೆಗೆ ಇವಾಗ ಏನಾಗಿದೆ ಅಂದರೆ, ಎಸ್ ಎಸ್ ಎಲ್ ಸಿನಲ್ಲಿ ಹೆಚ್ಚು ಜನ ಪಾಸಾದರೆ ಸಾಕು ಅಂತ ನಂಬ್ಕೊಂಡ್ಬಿಟ್ಟಿದ್ದಾರೆ ನಮ್ಮಲ್ಲಿ, ಗುಣಮಟ್ಟವೇ ಬೇಡ ಅಂತ. ಹಿಂದೆ ಮಾನ್ಯ ಮುಖ್ಯಮಂತ್ರಿಗಳಾದ Siddaramaiah ನವರು ಇಪ್ಪತ್ತು ಅಂಕಗಳನ್ನು ಗ್ರೇಸ್ ಕೊಡ್ತಿದ್ದೀರಿ, ಮೊದಲು ನಿಲ್ಲಿಸಿ ಅಂತ ಹೇಳಿದರು. ಭಾಳ ಒಳ್ಳೆ ನಿರ್ಧಾರ ಅದು. ಯಾಕೆ ಅಂತಂದರೆ ಗುಣಮಟ್ಟದ ಶಿಕ್ಷಣ ಬೇಕು ಅಂತ. ಈಗ ನಮ್ಮ ಶಿಕ್ಷಣ ಇಲಾಖೆ ಇಪ್ಪತ್ತು ಅಂಕಗಳನ್ನು ಮೇಷ್ಟ್ರೆ ಕೊಡಿ ಅಂತ ಕೊಟ್ಟುಬಿಟ್ಟಿದೆ ಹಿಂದಿನ ಬಾಗಿಲಿನಿಂದ. ಹದಿಮೂರು ಅಂಕಗಳಿಗೆ ಬರೆದ್ರೆ ಅವ್ನು ಪಾಸಾಗ್ಬೋದು. ಕನ್ನಡವನ್ನು ಮಕ್ಕಳು ಕಲೀದೆ ಹೋದರೆ ಕನ್ನಡ ಪತ್ರಿಕೆ ಓದೋರು ಇರೋದಿಲ್ಲ, ಕನ್ನಡ ಸಿನಿಮಾ ನೋಡೋರು ಇರೋದಿಲ್ಲ, ಕನ್ನಡ ನಾಟಕ ನೋಡೋರು ಇರೋದಿಲ್ಲ. ಅಂದರೆ ಸಾಂಸ್ಕೃತಿಕವಾಗಿ ಬಹಳ ದೊಡ್ಡ ನಷ್ಟ ಆಗುತ್ತೆ. ಆದ್ದರಿಂದ ಕನ್ನಡವನ್ನು ಉಳಿಸ್ಬೇಕು ಅಂತ ಅಂದರೆ ಹಳ್ಳಿಗಳಲ್ಲಿ ಕನ್ನಡ ಶಾಲೆಗಳು ಉಳಿಬೇಕು. ಆಮೇಲೆ ಸುಮ್ಮನೆ ಪಾಸ್ ಮಾಡಿ ಹೆಚ್ಚು ನಾವು ತಂದಿದ್ದೇವೆ ತೇರ್ಗಡೆಯ ಅಂಶಗಳನ್ನು ಅಂತ ಹೇಳೋದಲ್ಲ, ಗುಣಮಟ್ಟದ ಶಿಕ್ಷಣ ಕೊಡಬೇಕು. ಅನೇಕ ಗೊಂದಲಗಳಿರೋದ್ರಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ವಿನಂತಿ ಮಾಡಿಕೊಳ್ತೇನೆ.
ಕನ್ನಡಕ್ಕೆ ಇವತ್ತು ಮೂರು ಬಗೆಯ ಆತಂಕಗಳು ಅಥವಾ ಸವಾಲುಗಳು ಇದ್ದಾವೆ. ಒಂದನೆಯದು ರಾಜ್ಯದ ಒಳಗಡೆ ನಾವು ಎದುರಿಸುವಂಥ ಸಮಸ್ಯೆಗಳು. ಈಗ ಈ ವಿಷಯದಲ್ಲಿ ನಾವು ಸರ್ಕಾರವನ್ನು ವಿಶೇಷವಾಗಿ ಬೈಯುವ ಹಾಗಿಲ್ಲ. ಯಾಕೆಂತಂದರೆ ಸಾವಿರದ ಒಂಬೈನೂರ ಐವತ್ತಾರಕ್ಕೆ ಕರ್ನಾಟಕ ಏಕೀಕರಣ ಆದಲ್ಲಿಂದ ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಲ್ಲಿ ಮೈಸೂರು ರಾಜ್ಯ ಕರ್ನಾಟಕವಾಗಿ ನಾಮಕರಣ ಆದಲ್ಲಿಂದ ಇವತ್ತಿನವರೆಗೆ ಕರ್ನಾಟಕದ ಬೇರೆ ಬೇರೆ ಸರ್ಕಾರಗಳು ಸುಮಾರು ಕನ್ನಡ ಪರವಾದಂಥ ಮೂರು ಸಾವಿರ ಆದೇಶಗಳನ್ನು ಹೊರಡಿಸಿದೆ. ಕನ್ನಡ ಪರವಾದಂಥ ಆದೇಶಗಳು.
ದೇಶದ ಯಾವ ರಾಜ್ಯಗಳು ಕೂಡ ಒಂದು ಭಾಷೆಯ ಪರವಾಗಿ ಇಷ್ಟೊಂದು ಆದೇಶಗಳನ್ನು ಹೊರಡಿಸಿದ್ದು ನಮಗೆ ಗೊತ್ತಿಲ್ಲ. ಹಾಗಾಗಿ ಸರ್ಕಾರ ಕನ್ನಡಕ್ಕೆ ಸಮಸ್ಯೆ ಬಂದಾಗೆಲ್ಲ ಸೂಕ್ತವಾದ ಪರಿಹಾರ ಸೂಚಿಸುವಂಥ ಆದೇಶಗಳನ್ನು ಹೊರಡಿಸಿದೆ. ಸಮಸ್ಯೆ ಇರುವುದು ಅದರ ಅನುಷ್ಠಾನದಲ್ಲಿ. ಆದ್ದರಿಂದ ನಿಮ್ಮೆಲ್ಲರನ್ನೂ ಕೂಡ ನಾನು ಕೇಳ್ತೇನೆ, ಕನ್ನಡ ಪರವಾದಂಥ ಆದೇಶಗಳು ಸರ್ಕಾರ ಹೊರಡಿಸುವಾಗ ಅದರ ಅನುಷ್ಠಾನಕ್ಕೆ ತರುವ ಕೆಲಸದಲ್ಲಿ ನೀವೆಲ್ಲರೂ ಕೂಡ ನಮ್ಮ ಕೈ ಜೋಡಿಸಿದರೆ ಕನ್ನಡ ಉಳಿಸುವುದಕ್ಕೆ ಕೆಲಸ ಸುಲಭ ಆಗ್ತದೆ. ಇದು ಒಂದು. ಎರಡನೇದು, ಇವತ್ತು ಅನೇಕ ನನ್ನ ಗೆಳೆಯರು ಹೇಳಿದಾಗ ನಾವು ಕನ್ನಡ ಹೋರಾಟಗಾರರು ತಪ್ಪು ತಿಳ್ಕೊಳ್ಬೇಡಿ, ಭಾಷಾ ವಿಷಯವಾಗಿ, ಭಾಷೆಯ ಉಳಿವಿಕೆಯ ವಿಷಯವಾಗಿ, ವಲಸೆಯ ವಿಷಯವಾಗಿ, ಉದ್ಯೋಗಕ್ಕೆ ಸಂಬಂಧಪಟ್ಟ ಹಾಗೆ ನಾವು ನಮ್ಮನ್ನು ನಾವು ಅಪ್ಡೇಟ್ ಮಾಡಿಕೊಳ್ಬೇಕಾದಂಥ ಅವಶ್ಯಕತೆ ಇದೆ. ಇವತ್ತು ರಾಜ್ಯದ ಒಳಗಡೆ ರಾಜ್ಯ ಶಿಕ್ಷಣ ನೀತಿ ತಯಾರಾಗಿದೆ. ನಾನು ಮಾನ್ಯ ಮುಖ್ಯಮಂತ್ರಿಗಳನ್ನು ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಪರವಾಗಿ ಕೇಳಿಕೊಳ್ತೇನೆ. ಒಂದು ಸಾವಿರದ ಐನೂರ ಐವತ್ತೆರಡು ಪುಟಗಳಿರುವ ರಾಜ್ಯ ಶಿಕ್ಷಣ ನೀತಿ ಭಾರತಕ್ಕೆ ಮಾದರಿಯಾಗುವ ಹಾಗೆ ರಚನೆಯಾಗಿದೆ. ಅಲ್ಲಿ ಕನ್ನಡದ ಉಳಿವು, ಕನ್ನಡೇತರ ಭಾಷೆಗಳ ಉಳಿವು, ಹಿಂದಿಯಂಥ ಭಾಷೆಗಳ ಕಲಿಕೆ ಮತ್ತು ಇವತ್ತು ಅಂತಾರಾಷ್ಟ್ರೀಯವಾಗಿ ನಾವೆಲ್ಲರೂ ಕಲೀಲೇಬೇಕಾದಂಥ ಇಂಗ್ಲಿಷಿನ ಬಳಕೆ, ಇದು ಎಲ್ಲದಕ್ಕೂ ಕೂಡ ಸಮರ್ಪಕವಾದ ಸೂತ್ರಗಳನ್ನು ಸಮಿತಿ ಮಂಡಿಸಿದೆ. ಆ ವರದಿ ಸರ್ಕಾರದ ಕೈಯಲ್ಲಿದೆ. ಸರ್ಕಾರ ಅದರ ಬಗ್ಗೆ ಸೂಕ್ತ ತೀರ್ಮಾನವನ್ನು ತೆಗೆದುಕೊಂಡು ರಾಜ್ಯ ಶಿಕ್ಷಣ ನೀತಿಯನ್ನು ಇವತ್ತಲ್ಲ ನಾಳೆಯಾದರೂ ಜಾರಿಗೆ ತಂದರೆ ಕನ್ನಡದ ಉಳಿವಿಗೆ ಕರ್ನಾಟಕ ಸರ್ಕಾರ ಬಹಳ ದೊಡ್ಡ ಕೊಡುಗೆ ಕೊಟ್ಟ ಹಾಗೆ ಆಗ್ತದೆ ಎಂಬುದು ಒಂದು. ಎರಡನೇದು, ಉದ್ಯೋಗಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಸರ್ ಒಂದು ಮಾತನ್ನು ನಾವು ಮಾಡಲೇಬೇಕು. ಈಗ ಬೀದರದಿಂದ ನಾನು ಸುಮಾರು ಇಪ್ಪತ್ತ ನಾಲ್ಕು ಜಿಲ್ಲೆಗಳಿಗೆ ಸುತ್ತಾಡಿದ್ದೇನೆ. ಪ್ರತಿ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಐವತ್ತಕ್ಕಿಂತ ಹೆಚ್ಚು ಅಧಿಕಾರಿಗಳನ್ನು ಭೇಟಿ ಮಾಡಿ ಕನ್ನಡದ ಅನುಷ್ಠಾನಕ್ಕಿರುವ ಸಮಸ್ಯೆಗಳನ್ನು ಪರಿಹರಿಸಿದ್ದೇನೆ. ಬಟ್ ಸಮಸ್ಯೆ ಎಲ್ಲಿದೆ ಅಂತಂದರೆ, ಬೀದರದಿಂದ ಚಾಮರಾಜನಗರದವರೆಗೆ ಇವತ್ತು ಹೋಟೆಲ್ ಇಂಡಸ್ಟ್ರಿಯಲ್ಲಿ ಹೋಟೆಲ್ ಇಟ್ಟ ಓನರ್ ಯಜಮಾನ ಬಿಟ್ಟರೆ ಕೆಲಸಗಾರರು ಯಾರೂ ಕನ್ನಡಿಗರಿಲ್ಲ. ಅಂದರೆ ಅಲ್ಲಿ ಕ್ವಾಲಿಫಿಕೇಶನ್ ಇಂಪಾರ್ಟೆಂಟ್ ಅಲ್ಲ. ಮಾನ್ಯ ನಮ್ಮ ಬೃಹತ್ ಕೈಗಾರಿಕಾ ಸಚಿವರಾದ ಗೌರವಾನ್ವಿತ ಎಂ ಬಿ ಪಾಟೀಲರು ಒಂದು ಆರು ತಿಂಗಳ ಹಿಂದೆ ಒಂದು ಸ್ಟೇಟ್ಮೆಂಟ್ ಹೇಳಿದರು, ಕರ್ನಾಟಕ ಸರ್ಕಾರಕ್ಕೆ ಹತ್ತು ಲಕ್ಷ ಕೋಟಿಯ ಇನ್ವೆಸ್ಟ್ಮೆಂಟ್ ಬರ್ತದೆ. ನನಗೆ ಗೊತ್ತಿದ್ದ ಹಾಗೆ ಸುಮಾರು ಏಳೂವರೆ ಲಕ್ಷ ಕೋಟಿಯ ಎಂ ಒ ಯು ಕೂಡ ಆಗಿದೆ. ಇದು ದೊಡ್ಡ ಹಣ. ಕರ್ನಾಟಕ ಸರ್ಕಾರದ ಸುಮಾರು ಎರಡು ವರ್ಷ ಅಥವಾ ಎರಡೂವರೆ ವರ್ಷದ ಬಜೆಟ್ ಹಣ ನಮಗೆ ಬೆಂಗಳೂರಿಗೆ ಬರ್ತದೆ, ಕರ್ನಾಟಕಕ್ಕೆ ಬರ್ತದೆ. ಬರುವಾಗ ಜಾಬ್ ಕ್ರಿಯೇಟ್ ಆಗ್ತದೆ, ಉದ್ಯೋಗ ಕ್ರಿಯೇಟ್ ಆಗ್ತದೆ. ಆ ಉದ್ಯೋಗಗಳು ಕನ್ನಡಿಗರಿಗೆ ಸಿಗಬೇಕಾದ್ರೆ ನಾವು ಎಲ್ಲರೂ ಹೆಚ್ಚು ಕೆಲಸ ಮಾಡಬೇಕು. ಯಾಕೆ ಅಂತಂದರೆ ಈ ಅಂತಾರಾಷ್ಟ್ರೀಯ ಇನ್ವೆಸ್ಟರ್ಸ್ ಅಂತ ನಾವು ಏನು ಹೇಳ್ತೀವಿ, ಅವರು ಹಣ ಹಾಕಿದಾಗ ಆ ಕಂಪನಿಗಳು ನಿರೀಕ್ಷೆ ಮಾಡುವ ಸ್ಕಿಲ್ಗಳು ಏನಿದೆ, ಕೌಶಲ್ಯಗಳೇನಿದೆ, ಆ ಕೌಶಲ್ಯಗಳನ್ನು ರಾಜ್ಯ ಸರ್ಕಾರ ನಿರ್ಮಾಣ ಮಾಡದೇ ಇದ್ರೆ ನಮ್ಮ ಹುಡುಗರಿಗೆ ಕೆಲಸ ಹೆಂಗೆ ಸಿಗುತ್ತೆ? ನಾನು ಕೋಲಾರಕ್ಕೆ ಹೋಗಿದ್ದೆ. ವೆಂಕಟಾಪುರದಲ್ಲಿ ಸುಮಾರು ಇನ್ನೂರೈವತ್ತು ಎಕರೆ ಜಾಗವನ್ನು ಆ್ಯಪಲ್ ಕಂಪನಿಗೆ ಕೊಟ್ಟಿದೆ. ಆ ಆ್ಯಪಲ್ ಕಂಪನಿಯ ಅಧಿಕಾರಿಗಳ ಜೊತೆ ನಾನು ಮಾತಾಡಿದೆ. ಆದರೆ ಆ ಆ್ಯಪಲ್ ಕಂಪನಿಯವರು ಮುಂದಿನ ಎರಡು ಮೂರು ವರ್ಷದಲ್ಲಿ ಉದ್ಯೋಗಕ್ಕೆ ಅಡ್ವರ್ಟೈಸ್ಮೆಂಟ್ ಮಾಡಿದಾಗ ಆ ಆ್ಯಪಲ್ ಕಂಪನಿ ನಿರೀಕ್ಷೆ ಮಾಡುವ ಕೌಶಲ್ಯಗಳನ್ನು ಕರ್ನಾಟಕದ ಯಾವ ವಿಶ್ವವಿದ್ಯಾಲಯ ತಯಾರು ಮಾಡ್ತದೆ ಅಂತ ಕೇಳಿದಾಗ ಉತ್ತರ ಅಷ್ಟು ಸುಲಭವಾಗಿ ಸಿಗೋದಿಲ್ಲ. ಇವತ್ತು ಬೆಂಗಳೂರಿನ ಹುಡುಗರು, ಮಂಡ್ಯದ ಹುಡುಗರು, ನಾನೆಲ್ಲ ನಾನು ಸುಳ್ಯದಲ್ಲಿ ಓದ್ದವನು. ನಾನು ಸುಳ್ಯದಲ್ಲಿ ಲೆಕ್ಚರ್ ಪೋಸ್ಟ್ಗೆ ಕಾಂಪೀಟ್ ಮಾಡಿದಾಗ ಕಾಂಪೀಟ್ ಮಾಡ್ತಾ ಇದ್ದದ್ದು ಮಂಗಳೂರಿನ ಹುಡುಗರ ಜೊತೆ, ಮೈಸೂರಿನ ಹುಡುಗರ ಜೊತೆ. ಇವತ್ತು ನಾವು ಕಾಂಪೀಟ್ ಮಾಡಬೇಕಾದ್ದು ನ್ಯೂಜಿಲ್ಯಾಂಡಿನವರ ಜೊತೆ, ಆಸ್ಟ್ರೇಲಿಯಾದವರ ಜೊತೆ, ಅಮೇರಿಕದವರ ಜೊತೆ. ಹಾಗಾಗಿ ನಮ್ಮ ಜ್ಞಾನ ಪರಂಪರೆ, ನಮ್ಮ ಕೌಶಲ್ಯ ಪರಂಪರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆಸಿಕೊಳ್ಳದೆ ಹೋದರೆ ನಮಗೆ ಕೆಲಸ ಸಿಗುವಂಥ ಸಾಧ್ಯತೆಗಳು ಕಡಿಮೆ. ಎಷ್ಟೋ ಕಂಪನಿಗಳು ಜಾಬ್ ಅಡ್ವರ್ಟೈಸ್ಮೆಂಟ್ ಮಾಡ್ತವೆ, ನಮ್ಮ ಹುಡುಗರು ಅರ್ಜಿ ಹಾಕೋಕ್ಕಾಗಲ್ಲ, ಯಾಕಂದರೆ ಸ್ಕಿಲ್ಲೇ ಇಲ್ಲ. ಆದ್ದರಿಂದ ನಾನು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳನ್ನು ಕೇಳ್ತೇನೆ, ಪಬ್ಲಿಕ್ ಪ್ರೈವೇಟ್ ಪ್ರೊಪ್ರೈಟರ್ಶಿಪ್ ಏನಿದೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಯಾವ ಥರದ ಜಾಬ್ ಕ್ರಿಯೇಟ್ ಆಗ್ತದೆ ಆ ಜಾಬ್ಗಳನ್ನು ನಾವು ಅರ್ಥ ಮಾಡಿಕೊಂಡು ನಮ್ಮ ವಿಶ್ವವಿದ್ಯಾಲಯಗಳಲ್ಲಿ ಆ ಜಾಬ್ಗಳಿಗೆ ಬೇಕಾದಂಥ ಸ್ಕಿಲ್ಗಳನ್ನು ಬೆಳೆಸಲಿಕ್ಕೆ ನಮ್ಮ ಅಧ್ಯಾಪಕರನ್ನು ನಾವು ತಯಾರು ಮಾಡದೆ ಹೋದರೆ ಈ ಕೆಲಸ ಆಗಲ್ಲ. ಯಾಕೆಂತಂದರೆ ನಮ್ಮ ಬಹುತೇಕ ವಿಶ್ವವಿದ್ಯಾಲಯಗಳು ಇವತ್ತು ತಮ್ಮ ತಮ್ಮ ಏನು ತಾವು ಏನು ಮಾಡಬೇಕಾಗಿತ್ತೋ ಅದಕ್ಕಿಂತ ತುಂಬ ದೂರ ಸರಿದಿವೆ ಅಂತ ನನಗೆ ಅನ್ನಿಸ್ತದೆ. ಇದು ಭಾಳ ಮುಖ್ಯವಾದ್ದು. ಹಾಗಾಗಿ ರಾಜ್ಯ ಮಟ್ಟದ ಸಮಸ್ಯೆಗಳು, ರಾಷ್ಟ್ರ ಮಟ್ಟದ ಸಮಸ್ಯೆಗಳು ಇವತ್ತು ಹಿಂದಿ ಏರಿಕೆ ಇದೆ. ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಉತ್ತರ ಭಾರತದಲ್ಲಿ ಇರುವ ಕನ್ನಡಿಗರ ಒಟ್ಟು ಸಂಖ್ಯೆ ಹದಿನೆಂಟು ಸಾವಿರ ಸರ್. ಈ ಹದಿನೆಂಟು ಸಾವಿರ ಜನಕ್ಕೆ ಹಿಂದಿ ಮಾತಾಡಲಿಕ್ಕೆ ನಾವು ಎಂಟು ಲಕ್ಷ ವಿದ್ಯಾರ್ಥಿಗಳಿಗೆ ಹಿಂದಿ ಹೇಳಿಕೊಡ್ತೀವಿ. ಇದು ಅತ್ಯಂತ ಅವೈಜ್ಞಾನಿಕವಾದ್ದು. ಯಾರಾದರೂ ಉತ್ತರ ಭಾರತಕ್ಕೆ ಹೋಗುವವರಿದ್ರೆ ಸುಲಭವಾಗಿ ಹೋಗಿ ಒಂದು ಎರಡು ಮೂರು ವಾರದಲ್ಲಿ ಹಿಂದಿ ಕಲಿಬಹುದು. ಹಿಂದಿ ಬಹಳ ಒಳ್ಳೆಯ ಭಾಷೆ, ನನಗೆ ಅದರ ಮೇಲೆ ಯಾವ ದ್ವೇಷವೂ ಇಲ್ಲ. ಆದರೆ ಮೂರ್ನಾಲ್ಕು ವಾರಗಳಲ್ಲಿ ಕಲಿಯಬಹುದಾದ, ಮತ್ತು ಯಾಕೆ ಕಲಿತಾರೆ ಅಂದರೆ ಕಮ್ಯುನಿಕೇಷನ್. ಅದು ಈಗ ನಮ್ಮ ಕರ್ನಾಟಕ ಭವನ ಮೂರು ಇದೆ, ಕರ್ನಾಟಕ ಭವನ ಒಂದು ಎರಡು ಮೂರು, ಅಲ್ಲಿ ಒಂದು ಎಪ್ಪತ್ತು ಎಂಬತ್ತು ಅಥವಾ ಒಂದು ಇನ್ನೂರಷ್ಟು ಜನ ಕನ್ನಡಿಗರಿದ್ದಾರೆ. ಅವರೆಲ್ಲ ಅಲ್ಲಿ ಹೋದ ಮೇಲೆ ಕನ್ನಡ ಕಲಿತಾರೆ. ಅದಕ್ಕೋಸ್ಕರ ಹೊರನಾಡಿನಲ್ಲಿರುವ ಹದಿನೆಂಟು ಸಾವಿರ ಕನ್ನಡಿಗರಿಗೋಸ್ಕರ ಕರ್ನಾಟಕದ ಒಳಗಡೆ ಎಂಟು ಲಕ್ಷ ಮಕ್ಕಳಿಗೆ ನಾವು ಹಿಂದಿ ಹೇಳಿಕೊಡುವುದು, ಅದರಲ್ಲಿ ತೊಂಬತ್ತು ಸಾವಿರ ಮಕ್ಕಳು ಹಿಂದಿ ಕಾರಣವಾಗಿ ಫೇಲ್ ಆಗೋದಿದೆಯಲ್ಲ, ಇದು ಯಾವ ಕಾರಣಕ್ಕೂ ಕೂಡ ನಮ್ಮ ರಾಜ್ಯವನ್ನಾಗಲಿ ಭಾಷೆಯನ್ನಾಗಲಿ ಗಟ್ಟಿ ಮಾಡಿಕೊಳ್ಳುವ ಸಾಧ್ಯತೆ ಇಲ್ಲ. ಆದ್ದರಿಂದ ರಾಷ್ಟ್ರ ಮಟ್ಟದಲ್ಲಿ ಈ ಸಮಸ್ಯೆಗಳನ್ನು ನಾವು ಪರಿಹಾರ ಮಾಡಿಕೊಳ್ಳಬೇಕು. ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ಒಂದನೇ ಕ್ಲಾಸಿಂದಲೇ ಇಂಗ್ಲೀಷನ್ನು ಹೇಳಿಕೊಡೋದಕ್ಕೆ ಶುರು ಮಾಡಿದ್ದೇವೆ ಕೆ ಪಿ ಎಸ್ ಶಾಲೆಗಳಲ್ಲಿ. ಆದರೆ ನಾನು ಮಾನ್ಯ ಶಿಕ್ಷಣ ಸಚಿವರು ನನಗೆ ತುಂಬ ಪರಿಚಿತರವರು, ಅವರ ಹತ್ರ ಕೇಳಿಕೊಳ್ಳಿದ್ದೇನೆ, ಇಂಗ್ಲೀಷ್ ಹೇಳಿಕೊಡಿ, ದಯವಿಟ್ಟು ಒಳ್ಳೆಯ ಇಂಗ್ಲೀಷ್ ಹೇಳಿಕೊಡಿ.
ಕನ್ನಡ ಮೇಷ್ಟ್ರುಗಳಿಗೆ ಕೆಲಸ ಇಲ್ಲ ಅಂತ ಅವ್ರನ್ನ ಇಂಗ್ಲೀಷ್ ಹೇಳಿಕೊಡ್ಲಿಕ್ಕೆ ಹೊರಟ್ರೆ ಕನ್ನಡವೂ ಇಲ್ಲ, ಇಂಗ್ಲೀಷ್ ಇಲ್ಲ. ಯಾಕೆಂತಂದರೆ ನಾವು ಕನ್ನಡ ಹೇಳಿಕೊಡುವ ವಿಧಾನವೇ ಐವತ್ತು ವರ್ಷ ಹಿಂದೆ ಇದೆ. ಇವತ್ತು ಐವತ್ತು ವರ್ಷ ಹಿಂದೆ ಇದನ್ನು ಅವ್ರನ್ನ ಟ್ರೈನ್ ಮಾಡಿ ಅವರು ಇಂಗ್ಲೀಷ್ ಹೇಳಿಕೊಟ್ರೆ ಮುಂದಿನ ಹತ್ತು ವರ್ಷದಲ್ಲಿ ನಮ್ಮ ಮಕ್ಕಳಿಗೆ ಒಳ್ಳೆಯ ಇಂಗ್ಲೀಷು ಇಲ್ಲ, ಒಳ್ಳೆಯ ಕನ್ನಡ ಇಲ್ಲದಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಆದ್ದರಿಂದ ಒಳ್ಳೆಯ ಇಂಗ್ಲೀಷನ್ನು ಹೇಳಿಕೊಡೋಣ. ರಾಜ್ಯ ಶಿಕ್ಷಣ ನೀತಿಯಲ್ಲಿ ಒಂದು ರೆಕಮೆಂಡೇಶನ್ ಇದೆ. ಸರ್ಕಾರ ಐನೂರು ಕೋಟಿ ರೂಪಾಯಿಯನ್ನು ಇಡುಗಂಟಾಗಿ ಮಾಡಿ ಇಟ್ಟು ಅದರಿಂದ ಬರುವ ಬಡ್ಡಿಯಲ್ಲಿ ಜಗತ್ತಿನ ಎಲ್ಲ ಭಾಷೆಗಳಲ್ಲಿ ಸೃಷ್ಟಿಯಾಗುವ ನಾಲೆಡ್ಜನ್ನು, ಜ್ಞಾನ ಪರಂಪರೆಯನ್ನು ಕನ್ನಡಕ್ಕೆ ತರಬೇಕು ಅಂತ ಬಹಳ ಒಳ್ಳೆಯ ಯೋಜನೆ ಅದು. ಅದು ಫ್ರೆಂಚಲ್ಲಿ, ಜರ್ಮನಿಯಲ್ಲಿ, ಫಿನ್ಲ್ಯಾಂಡಲ್ಲಿ, ಆಸ್ಟ್ರೇಲಿಯಾದಲ್ಲಿ ಎಲ್ಲಿ ಬೇಕಾದರೂ ಒಂದು ಅತ್ಯುತ್ ಅಲ್ಲಿ ಎಲ್ಲ ಕಡೆ ಕನ್ನಡಿಗರಿದ್ದಾರೆ, ಅಲ್ಲಿ ಎಲ್ಲ ಕಡೆ ಕನ್ನಡಿಗರು ಕೆಲಸ ಮಾಡ್ತಾ ಇದ್ದಾರೆ. ಆದ್ದರಿಂದ ಅಲ್ಲಿ ಸೃಷ್ಟಿಯಾಗುವ ಜ್ಞಾನ ಯಾವ ಬಗೆಯದು ಎಂಬುದನ್ನು ಅರ್ಥ ಮಾಡಿಕೊಂಡು ಅದನ್ನು ಕನ್ನಡಕ್ಕೆ ತರುವುದು ದೊಡ್ಡ ಕಷ್ಟದ ಕೆಲಸ ಅಲ್ಲ. ಅದಕ್ಕೆ ಶಿಕ್ಷಣ ನೀತಿ ಐನೂರು ಕೋಟಿ ರೂಪಾಯಿ ಇಟ್ಟು ಜಗತ್ತಿನ ಎಲ್ಲ ಜ್ಞಾನ ಕನ್ನಡಕ್ಕೆ ಬರಲಿ ಅಂತ ಹೇಳ್ತದೆ. ಇವತ್ತು ಯು ಪಿ ಎಸ್ ಸಿಯಲ್ಲಿ ಬೇರೆ ಬೇರೆ ಕಡೆ ಕನ್ನಡಿಗರಿಗೆ ಅವಕಾಶ ಇಲ್ಲ. ಕನ್ನಡದಲ್ಲಿ ಅದಕ್ಕೆ ಬೇಕಾದಂಥ ಲಿಟ್ರೇಚರ್ ಸೃಷ್ಟಿಯಾಗದೆ ಹೋದರೆ ಯಾರು ಬರ್ತಾರೆ? ಕನ್ನಡ ತೆಕ್ಕೊಂಡಾದರೂ ಏನು ಮಾಡ್ತಾರೆ? ಹೀಗೆ ಅನೇಕ ಸಮಸ್ಯೆಗಳಿದೆ. ಈ ಎಲ್ಲ ಸಮಸ್ಯೆಗಳನ್ನು ನಾವೊಂದು ಕಾರ್ಯಸೂಚಿ ಮಾಡಿಕೊಂಡು, ನಾನು ನಾರಾಯಣಗೌಡರನ್ನ ಕೊನೆಯದಾಗಿ ಕೇಳಿಕೊಳ್ತೇನೆ, ಇಷ್ಟು ದೊಡ್ಡ ಸಭೆಯನ್ನು ಇಟ್ಟುಕೊಂಡು ನಾವು ಕಾರ್ಯಸೂಚಿ ಮಾಡೋಕ್ಕಾಗಲ್ಲ. ಒಂದು ಸಣ್ಣ ಕಮಿಟಿ ಮಾಡಿ, ಅಭಿವೃದ್ಧಿ ಪ್ರಾಧಿಕಾರವೇ ಅದನ್ನು ಇಂಟ್ರೆಸ್ಟ್ ತಗೊಳ್ತದೆ, ಒಂದು ಕಾರ್ಯಸೂಚಿ ಮಾಡೋಣ. ಕನ್ನಡಿಗರಿಗೆ ಉದ್ಯೋಗ ದೊರಕಬೇಕಾದ್ರೆ ಏನು ಮಾಡಬೇಕು? ಹಿಂದಿಯನ್ನು ನಾವು ಎಷ್ಟರ ಮಟ್ಟಿಗೆ ಕಲಿಬೇಕು? ರಾಷ್ಟ್ರ ಮತ್ತು ರಾಜ್ಯದ ನಡುವೆ ರಾಜ್ಯ ವೀಕ್ ಆಗುವುದಾದರೆ ರಾಜ್ಯವನ್ನು ಗಟ್ಟಿ ಮಾಡಿಕೊಳ್ಳಿಸೋದಕ್ಕೆ ಬೇಕಾದಂಥ ಟೆಕ್ನಿಕ್ಗಳು ಯಾವುದು? ಇದೆಲ್ಲ ನಾವು ತಯಾರು ಮಾಡಿ ಮಾನ್ಯ ಸಿದ್ದರಾಮಯ್ಯನವರು ಯಾವಾಗಲೂ ಕನ್ನಡ ಪರವಾದಂಥ ಯೋಚನೆಗಳಿಗೆ ಸಂಪೂರ್ಣವಾದ ಬೆಂಬಲವನ್ನು ಕೊಡ್ತಾರೆ ಎಂಬುದನ್ನು ನಾನು ನನ್ನ ಅನುಭವದಿಂದ ಕಂಡುಕೊಂಡಿದ್ದೇನೆ. ಅವರು ಇರುವಾಗ ಇಂಥ ಒಳ್ಳೆಯ ಕೆಲಸ ಆಗಲಿ ಅಂತ ನಾನು ಹಾರೈಸಿ ನನ್ನ ಮಾತುಗಳನ್ನು ನಿಲ್ಲಿಸ್ತೇನೆ. ನಮಸ್ಕಾರ.